ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಜನವರಿ ಇಪ್ಪತ್ತೆರಡು ಹತ್ತಿರ ಬರುತ್ತಿದ್ದಂತೆಯೇ ನಮ್ಮ ರಾಜಕೀಯ ನಾಯಕರ ಎದೆಯ ಡವಡವ ಜಾಸ್ತಿ ಆಗ್ತಾ ಇದೆ. ಅವತ್ತು AYODHYA ಶ್ರೀರಾಮದೇವರ ಪ್ರಾಣ ಪ್ರತಿಷ್ಠಾ ಕಾರ್ಯಕ್ರಮ. ಸುಮಾರು ಎಂಟು ಸಾವಿರ ಆಮಂತ್ರಣಗಳನ್ನು ನೀಡಲಾಗಿದೆ. ನಮ್ಮ ಪ್ರಮುಖ ರಾಜಕೀಯ ನಾಯಕರಿಗೂ ಕೂಡ ಆಮಂತ್ರಣವನ್ನು ನೀಡಲಾಗಿದೆ. SoniaGandhi ಅವರಿಗೆ ನೀಡಲಾಗಿದೆ, ಅಧೀರ್ ರಂಜನ್ ಚೌಧರಿ ಅವರಿಗೆ ನೀಡಲಾಗಿದೆ, ಮಲ್ಲಿಕಾರ್ಜುನ್ ಖರ್ಗೆಗೆ ನೀಡಲಾಗಿದೆ. ಬಹಳಷ್ಟು ಜನ ದೊಡ್ಡ ದೊಡ್ಡ ನಾಯಕರು ಈಗಾಗಲೇ ಆಹ್ವಾನವನ್ನು ಸ್ವೀಕರಿಸಿದ್ದಾರೆ. ಆದರೆ ಕೆಲವರು ಈ ಕಾರ್ಯಕ್ರಮಕ್ಕೆ ಹೋದರೆ ಎಲ್ಲಿ ನಮ್ಮ ಮುಸಲ್ಮಾನ ಮತಗಳು ಹೊರಟು ಹೋಗ್ತಾವೋ ಅನ್ನುವಂಥ ಬೇಗುದಿಯಲ್ಲಿ ನರಳುತ್ತಾ ಇದ್ದಾರೆ. ಹೋದರೆ ಹೇಗೆ, ಹೋಗದಿದ್ದರೆ ಹೇಗೆ, ಲಾಭ ಯಾವುದು? ಇವರೆಲ್ಲ ಹೇಳ್ತಾ ಇದ್ದಾರೆ ಭಾರತೀಯ ಜನತಾ ಪಕ್ಷ ಮತ್ತು ಕೇಂದ್ರ ಸರ್ಕಾರ ಮತ್ತು ಉತ್ತರ ಪ್ರದೇಶದ ರಾಜ್ಯ ಸರ್ಕಾರ ಅಧಿಕಾರದಲ್ಲಿ ಧರ್ಮವನ್ನು ತರುತ್ತಿದೆ ಎನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ತಡ್ಕೊಳ್ಳಿಕ್ಕಾಗಲಾರದೆ ಮಾಡ್ಕೋತಾ ಇರುವಂಥ ವಾಂತಿ ಇದು. ಇವರು ಇಫ್ತಿಯಾರ್ ಕೂಟವನ್ನು ಆಯೋಜನೆ ಮಾಡಬಹುದು, ಬಾಂಧವರನ್ನು ತಬ್ಕೋಬಹುದು, ತಲೆ ಮೇಲೆ ಈ ಜಾಳಿಗೆ ಟೋಪಿಯನ್ನು ಹಾಕ್ಕೋಬಹುದು, ಹಸಿರು ಶಾಲು ಹೊತ್ಕೋಬಹುದು. ಆದರೆ ಹಿಂದೂಗಳು ಮಾತ್ರ ಹಿಂದೂ ಧರ್ಮದ ಪರಿಪಾಲನೆಯನ್ನು ಮಾಡಬಾರದು. ನಮಗೆ ಸ್ವಾತಂತ್ರ್ಯ ಸಿಕ್ಕು ಎಪ್ಪತ್ತಾರು ವರ್ಷ ಆಗಿದೆ. ಅದಕ್ಕಿಂತ ಮುಂಚೆ ದೇಶ ಇರಲಿಲ್ವಾ? ಸಂವಿಧಾನ ಅಂತ ಈಗ ನಾವು ಬರ್ಕೊಂಡಿದ್ದೀವಿ. ಅದಕ್ಕಿಂತ ಮುಂಚೆ ಇರಲಿ ರಾಜ್ಯಾಡಳಿತ ಇರಲಿಲ್ವಾ? ರಾಮರಾಜ್ಯ ಎನ್ನುವಂಥ ಕಲ್ಪನೆ ಬಂದದ್ದು ಯಾವಾಗ? ಅಂದರೆ ಇವರೆಲ್ಲ ರಾಜಕಾರಣ ಮಾಡೋದಕ್ಕಿಂತ ಮುಂಚೆ, ರಾಜಕೀಯದ ಬಗ್ಗೆ ತಿಳ್ಕೊಳ್ಳೋದಕ್ಕಿಂತ ಮುಂಚೆ ತಲೆತಲಾಂತರದಿಂದ ಶತಶತಮಾನಗಳಿಂದ ಈ ಭರತಖಂಡದಲ್ಲಿ ನಾವು ಇತರೆಲ್ಲರ ಜೊತೆ ಅತ್ಯಂತ ಸಹಿಷ್ಣುತೆಯಿಂದ ಬಾಂಧವ್ಯದೊಂದಿಗೆ ಸಹಬಾಳ್ವೆ ಮಾಡಿಕೊಂಡೇ ಬಂದಂಥವ್ರು ನಾವು. ಯಾವತ್ತೂ ಯುದ್ಧಕ್ಕೆ ಹೋದವರಲ್ಲ, ಮೈ ಮೇಲೆ ಬಿದ್ದು ಯಾರಿಗೆ ಯಾರ ಮೇಲೂ ನಮ್ಮ ಮೇಲೆ ಆಕ್ರಮಣ ಮಾಡಿದಾಗಲೂ ಕೂಡ ಸಹಿಸಿಕೊಂಡು ಇದ್ದವರು. ಇಲ್ಲದೆ ಹೋದರೆ ಅಷ್ಟು ವರ್ಷ ಕಾಲ ನಮ್ಮ ಮೇಲೆ ಇಂಥದ್ದು ಅಷ್ಟೊಂದು ದಾಳಿ ಆಗ್ತಿರ್ಲಿಲ್ಲ. ಈಗ ನಮ್ಮತನವನ್ನು ಮೆರೀತಾ ಇದ್ದೇವೆ. ನಮ್ಮ ರಾಮರಾಜನನ್ನ ನಾವು ಪ್ರತಿಷ್ಠಾಪನೆ ಮಾಡಿ ರಾಮರಾಜ್ಯದ ಕಲ್ಪನೆಗೆ ಸಾಕಾರ ಸ್ವರೂಪ ನೀಡ್ತಾ ಇದ್ದೇವೆ. ಇವರಿಗೆ ಸಹಿಸಲಿಕ್ಕೆ ಆಗುತ್ತಿಲ್ಲ. SitaramYechuri ಹೇಳ್ತಾರೆ ಸಿ ಪಿ ಎಂನವರು, ನಾವು ಹೋಗೋದಿಲ್ಲ ರಾಮ ಮಂದಿರದ ಉದ್ಘಾಟನೆಗೆ. ರಾಜಕೀಯದಲ್ಲಿ ಧರ್ಮವನ್ನು ತರಲಾಗ್ತಾ ಇದೆ. ಸ್ವಾಮಿ, ಧರ್ಮ ಇಲ್ಲದೆ ರಾಜಕೀಯವೇ ಇಲ್ಲ. ಮನುಷ್ಯ ಧರ್ಮ ದುರಂಧರ ಇಲ್ಲದೆ ಹೋದರೆ ರಾಜಕಾರಣ ಮಾಡ್ಲಿಕ್ಕೆ ಆಗೋದಿಲ್ಲ. ರಾಜಕಾರಣ ಅಂದ್ರೆ ಯಾರ್ದು ತಲೆ ಹೊಡೆಯೋದಲ್ಲ, ಎಲ್ಲರೂ ಚೆನ್ನಾಗಿರುವ ಹಾಗೆ ನೋಡಿಕೊಳ್ಳುವುದು. SitaramYechuri ಅಂತವ್ರಿಗೆ ಇದು ಅಫೀಮು ಅನ್ಸತ್ತೆ, ಆದರೆ ಇವರಿಗೆ ಕಮ್ಯುನಿಸ್ಟ್ ಮನಸ್ಥಿತಿ ಏನಿದೆ ಅದು ಸರಿ ಅನ್ಸತ್ತೆ. ಹೆಂಗಿದೆ ನೋಡ್ರಿ, ಇನ್ನು ಡಿಂಪಲ್ ಯಾದವ್, ಉತ್ತರ ಪ್ರದೇಶ, ನಮ್ಮ ಅಖಿಲೇಶ್ ಯಾದವ್ ಪತ್ನಿ, ನಮಗೆ ಆಹ್ವಾನ ಬಂದಿಲ್ಲ, ಬಂದ ಮೇಲೆ ನಾವು ವಿಚಾರ ಮಾಡ್ತೀವಿ. ಇವರಲ್ಲೇ ಒಬ್ಬ ಸಂಸದ ಇದ್ದಾನೆ, ಸಮಾಜವಾದಿ ಪಾರ್ಟಿಯವನು, ShafiqUrRehman ಅಂತೇಳಿ ಈತನ ಹೆಸರು. ಈತ ಹೇಳ್ತಾನೆ, ಜನವರಿ ಇಪ್ಪತ್ತೆರಡನೇ ತಾರೀಕು ನಾವು ಅಲ್ಲಾಹನ ಪ್ರಾರ್ಥನೆಯನ್ನ ಮಾಡ್ತೀವಿ. ಹಂಗಂದ್ರೆ ದಿವಸ ಏನು ಮಾಡ್ತೀಯ ನೀನು? ರಾಮದೇವ್ರ ಪೂಜೆ ಮಾಡ್ತಾ ಇದ್ಯಾ? ಇಲ್ಲ, ನಾವು ಜನವರಿ ಇಪ್ಪತ್ತೆರಡಕ್ಕೆ ಅಲ್ಲಾಹನ ಪ್ರಾರ್ಥನೆಯನ್ನ ಮಾಡ್ತೀವಿ, ನಮಾಜ್ ಮಾಡ್ತೀವಿ. ಯಾಕೆಂದ್ರೆ ಬಲಪ್ರಯೋಗ ಮಾಡಿ ನಮ್ಮಿಂದ ಬಾಬ್ರಿ ಮಸೀದಿಯನ್ನ ಕೆಡವಿ ಅಲ್ಲಿ ರಾಮ ಮಂದಿರ ಕಟ್ಟಲಾಗ್ತಾ ಇದೆ, ವಾಪಸ್ ಅದು ಮಸೀದಿ ಆಗಬೇಕು, ಅದಕ್ಕೆ ನಾವು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇವೆ. ಅಲ್ಲ ಸ್ವಾಮಿ, ನೀನು ಯಾವ ಸಂವಿಧಾನದತ್ತವಾದಂಥ ವ್ಯವಸ್ಥೆಯಲ್ಲಿ ಚುನಾವಣೆಯಲ್ಲಿ ನೀನು ರಾಜಕೀಯಕ್ಕೆ ಇಳಿದಿದೀಯಾ, ನೀನು ಹೇಗೆ ಸಂಸದ ಆಗಿದ್ದೀಯಾ, ಅದರ ರೀತಿಯೇ ನಾವು ಕೂಡ ಕಾನೂನಾತ್ಮಕವಾಗಿ ಶತಶತಮಾನಗಳ ಕಾಲ ಹೋರಾಡಿ ಈಗ ಮಂದಿರವನ್ನು ಸುಪ್ರೀಂ ಕೋರ್ಟ್ ಆದೇಶದ ನಂತರ ಕಟ್ಟಿರುವಂಥದ್ದು, ಬಲಪ್ರಯೋಗದಿಂದ ಅಲ್ಲ. ಈ ShafiqUrRehman ಅಂತ ಈ ದಡ್ಡ ನನ್ನ ಮಕ್ಕಳಿಗೆ ಹೇಳೋದು ಹೆಂಗೆ ನನಗೆ ಅರ್ಥ ಆಗ್ತಾ ಇಲ್ಲ. ಇನ್ನು SoniaGandhi ಅವರು ಇವತ್ತವರೆಗೂ ಅವರು ಯಾವುದೇ ಧಾರ್ಮಿಕ ಹಿಂದೂ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದನ್ನು ನಾನು ನೋಡಲೇ ಇಲ್ಲ. ನನಗೆ ತಿಳಿದಿರೋ ಪ್ರಕಾರ ಅವರ ಟೆನ್ ಜನಪತ್ ಒಳಗಡೆ ಹಿಂಭಾಗದಲ್ಲಿ ಒಂದು ಚರ್ಚ್ ಇದೆಯಂತೆ. ಭಾನುವಾರ ದಿವಸ ತಮ್ಮ ಮಕ್ಕಳ ಜೊತೆ ಆ ಚರ್ಚಿಗೆ ಹೋಗ್ತಾರೆ ಅಂತ ಹೇಳಲಾಗ್ತಾ ಇದೆ. ಅವರು ಈ ಕಾರ್ಯಕ್ರಮಕ್ಕೆ ಬರ್ತಾರೆ ಅನ್ನುವಂಥ ನಂಬಿಕೆ ನನಗಂತೂ ಇಲ್ಲ. ಇಲ್ಲಿಯವರೆಗೂ ಅವರು ಈ ರೀತಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿಲ್ಲ. ಇನ್ನು ನಮ್ಮ MallikarjunKhargeಯವರು ಅವರು ಆಚರಿಸುವುದು ಬೌದ್ಧ ಧರ್ಮವನ್ನು, ಆದರೆ ತಾವು ಹೇಳಿಕೊಳ್ಳುವುದು ಅಥವಾ ಅವರನ್ನು ಗುರುತಿಸುವುದು ಒಬ್ಬ ದಲಿತ ವ್ಯಕ್ತಿ ಅಂತ. ದಲಿತನಾದರೂ ಬೌದ್ಧನಾದರೂ ಕೂಡ ರಾಮನನ್ನು ಆರಾಧಿಸಲೇಬೇಕಲ್ವ? ಏಕೆಂದರೆ ಯಾವ ಬೌದ್ಧ ಧರ್ಮದ ಪರಿಪಾಲನೆ ಮಾಡ್ತದೋ ಥೈಲ್ಯಾಂಡು, ಅಂಥ ರಾಷ್ಟ್ರದಲ್ಲಿ ರಾಜನಿಗೆ ರಾಮ ಅಂತ ಕರೀತಾರೆ. ರಾಮಾಯಣ ಅಲ್ಲಿ ಕೂಡ ಮಹಾಕಾವ್ಯ. ಇವರಿಗೆಲ್ಲ ಯಾರು ಪಾಠವನ್ನು ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಈಗ ಸಮಸ್ಯೆ ಬಂದಿರೋದು ಜನವರಿ ಇಪ್ಪತ್ತೆರಡಕ್ಕೆ ನಾವು ಹೋದರೆ ಹೇಗೆ, ಹೋಗದೇ ಇದ್ರೆ ಹೇಗೆ ಅಂತ. ಹೋದರೆ ಮುಸಲ್ಮಾನರು ನಮ್ಮ ಬಗ್ಗೆ ಕೋಪ ಮಾಡ್ಕೋತಾರೆ, ನಮ್ಮ ವೋಟ್ ಬ್ಯಾಂಕ್ ಹೊರಟೋಗುತ್ತೆ. ಹೋಗದೇ ಇದ್ರೆ ಹಿಂದೂಗಳು ಗುರುತಿಸಿ ನಮ್ಗೆ ಇನ್ನಿಲ್ಲದ ಹಾಗೆ ಟೀಕಾ ಪ್ರಹಾರ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬರ್ಬ ಬರ್ಬಹುದಾದಂಥ ಅಲ್ಪ ಸ್ವಲ್ಪ ಮತಗಳು ಬರೋದಿಲ್ಲ. ಈ ಅಲ್ಪ ಸ್ವಲ್ಪ ಮತಗಳನ್ನು ನೋಡೋದಾ ಅಥವಾ ಹದಿನೆಂಟು ಪರ್ಸೆಂಟ್ ಸಾಲಿಡ್ ಮುಸಲ್ಮಾನರ ಮತಗಳೇನಿದೆ ಅದನ್ನು ನೋಡಬೇಕಾ ಅನ್ನೋದು ಆಲೋಚನೆ ಆಗಿದೆ. ಇನ್ನೊಬ್ಬ SwamiPrasadMourya ಅಂತಿದ್ದಾನೆ ಸಮಾಜವಾದಿ ಪಾರ್ಟಿಲಿ, ಹಿಂದೂ ಧರ್ಮಕ್ಕೆ ದೋಖಾ ಹೇ ಅಂತ ಹೇಳಿ, ಹಿಂದೂ ಧರ್ಮ ಅನ್ನೋದೇ ಮೋಸ ಅಂತ ನೋಡಿ ಯಾವ್ಯಾವ ರೀತಿ ಮಾತಾಡ್ತಾರೆ ಇವರು ಅಂದರೆ, ಇವರು ಬಾಯಿಗೆ ಲಂಗು ಲಗಾಮು ಏನಿರೋದಿಲ್ಲ, ಇವ್ರ ಮೇಲೆ ಯಾರು ಕ್ರಮವನ್ನು ಕೈಗೊಳ್ಳೋದಿಲ್ಲ. ಇಂಥ ಸ್ಥಿತಿಯಲ್ಲಿರುವಂಥ ಪಕ್ಷಗಳಿವು. ಹೀಗಾಗಿ ಏನಾಗಿದೆ, ಜನವರಿ ಇಪ್ಪತ್ತೆರಡು ಅನ್ನೋದು ಬಿಸಿಯಾದ ತುಪ್ಪ ನುಂಗಿದರೆ ಗಂಟ್ಲು ಸುಟ್ಟೋಗತ್ತೆ, ಉಗುಳಿದರೆ ವ್ಯರ್ಥ ಆಗತ್ತೆ. ಏನು ಮಾಡಬೇಕು ತಿಳಿಯಲಾರದ ಸ್ಥಿತಿಯಲ್ಲಿದ್ದಾರೆ. ಒಂದು ಮಾತು ಸ್ಪಷ್ಟವಾಗಿ ಹೇಳ್ತೇನೆ, ಯಾವ ಭಾರತ ದೇಶದಲ್ಲಿ ರಾಮರಾಜ್ಯದ ಪರಿಕಲ್ಪನೆ ಸನ ಸನಾತನ ಕಾಲದಿಂದ ಬಂದಿದೆಯೋ ಅದು ಸಾಕಾರಗೊಳ್ಳುವಂಥ ಅಮೃತ ಕಾಲಘಟ್ಟದಲ್ಲಿ ನಾವು ನೀವು ಇದ್ದೀವಿ, ಇದಕ್ಕೆ ಸಾಕ್ಷಿ ಆಗ್ತಾ ಇದ್ದೀವಿ. ಈ ದೇಶದ ನೂರ ನಲವತ್ತು ಕೋಟಿ ಜನ ಏನಿದ್ದೀವಿ, ಇವರೆಲ್ಲರೂ ಅವತ್ತಿನ ದಿವಸ ಇನ್ನಿಲ್ಲದ ಹಾಗೆ ಸಂಭ್ರಮವನ್ನು ಆಚರಿಸ್ತೀವಿ. ನಾವು ಅಲ್ಲಿ ಹೋಗ್ತೀವೋ ಹೋಗೋದಿಲ್ಲ AYODHYAಗೆ, ಇಲ್ಲಿ ಶ್ರೀರಾಮ ರಾಮ ರಾಮ ನಮ್ಮ ಮನದೊಳಗೆ ನಳ ನಳಿಸ್ತಾ ಇರ್ತಾನೆ. KapilSibal ಹೇಳ್ತಾರೆ, ನನ್ನ ಹೃದಯದೊಳಗೆ ಇದ್ದಾನೆ ಆ ರಾಮ ಅಂತ. ಎಂಥ ಮಾತ್ರಿದು, ನಾನು ಅಲ್ಲಿಗೆ ಹೋಗಲ್ಲ, ಹೃದಯದೊಳಗೆ ಇದ್ದಾನೆ ರಾಮ. ಹಾಗಾದರೆ ನೀನು ಚುನಾವಣೆಯ ಸಂದರ್ಭದಲ್ಲಿ ಜಡ್ಜ್ಮೆಂಟ್ ಕೊಡಬೇಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ, ಇದರಿಂದ ಚುನಾವಣೆಯಲ್ಲಿ ಬಿ ಜೆ ಪಿಗೆ ಲಾಭ ಆಗತ್ತೆ, ಆದ್ದರಿಂದ ತೀರ್ಪು ಕೊಡಬೇಡಿ ಅಂತ ಯಾಕೆ ಅಲವತ್ಕೊಂಡ್ರಿ ಕೋರ್ಟಲ್ಲಿ? KapilSibal ಅವರೇ, ಅಲವತ್ಕೋಬಾರ್ದಾಗಿತ್ತಲ್ವಾ? ನೀವೇ ತಾನೇ ಅಫಿಡವಿಟ್ ಕೊಟ್ಟಿರೋದು ಕಾಂಗ್ರೆಸ್ನವ್ರ ಮಾತು ಕೇಳಿ, ರಾಮ ಅನ್ನುವಂಥ ಒಂದು ಪಾರ್ಟಿಯನ್ನು ಮಾಡೋಕ್ಕೆ ಆಗೋದಿಲ್ಲ, ಅದೊಂದು ಕಾಲ್ಪನಿಕ ವ್ಯಕ್ತಿ ಅಂತ. ಈಗ ನಿಮ್ಮ ಹೃದಯದೊಳಗೆ ಹೇಗೆ ಆವಿರ್ಭವಿಸಿಬಿಟ್ಟ ಶ್ರೀರಾಮಚಂದ್ರ ನನಗೆ ಅರ್ಥ ಆಗ್ತಾ ಇಲ್ಲ. ಹಾಗೆ ನೋಡಿದರೆ ತಾಂತ್ರಿಕವಾಗಿ ಈತ ಸಮಾಜವಾದಿ ಪಾರ್ಟಿಗೆ, ಅವಾಗ ಕಾಂಗ್ರೆಸ್ಸಲ್ಲಿದ್ದು, ರಾಮ ಮಂದಿರ ಆಗಲೇಬಾರದು, ಇದು ಭಾರತೀಯ ಜನತಾ ಪಕ್ಷದ ಯಶಸ್ಸು ಅಂತ ಇವರು ಭಾವಿಸ್ಬಿಟ್ಟಿದ್ರು. ಭಾರತೀಯ ಜನತಾ ಪಕ್ಷ ಇತ್ತೀಚಿನ ಕಾಲಘಟ್ಟದಲ್ಲಿ ಬಂದದ್ದು. ರಾಮ ಯಾವ ತ್ರೇತಾಯುಗದ ಕಾಲದಿಂದ ಇರೋದು, ಅವತ್ತಿನಿಂದ ಆರಾಧಿಸ್ತಾ ಇರುವಂಥ ಜನ ನಾವು. ನಮಗೆ ಇಲ್ಲಿ ಬಿ ಜೆ ಪಿಗೆ ಲಾಭ ಆಗ್ಬಿಡುತ್ತೆ. ಎಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಚುನಾವಣೆಯಲ್ಲಿ ಇದನ್ನು ಬಂಡವಾಳ ಮಾಡ್ಕೊಂಡ್ಬಿಡ್ತಾರೋ, ಎಲ್ಲಿ ಇದು ಜಗತ್ತಿನಾದ್ಯಂತ ಪ್ರಚಾರ ಪಡೆದ್ಬಿಡುತ್ತೋ, ಎಲ್ಲಿ ನಮಗೆ ನಷ್ಟ ಅಂದರೆ ಎಲ್ಲವೂ ಲಾಭ ನಷ್ಟದ ಲೆಕ್ಕಾಚಾರದಲ್ಲಿಯೇ ಬದುಕು ಮಾಡುವಂಥ ಜನ ಇವರು. ಇನ್ನು ಕೌಲ್ ದತ್ತಾತ್ರೇಯ ಗೋತ್ರದ ಜನಿವಾರಧಾರಿ RahulGandhi ಅವ್ರೇನು ಮಾಡ್ತಾರೆ, ಅದು ದೊಡ್ಡದಾದಂಥ ಪ್ರಶ್ನೆ. ಏನಾಗತ್ತೆ ಜನವರಿ ಇಪ್ಪತ್ತೆರಡು ಬೆಳವಣಿಗೆಗಳನ್ನು ಮತ್ತೆ ಹೇಳ್ತೀನಿ. ಸಾಧ್ಯವಾದರೆ ಶ್ರೀರಾಮಚಂದ್ರ ಕರ್ಸ್ಕೊಂಡ್ರೆ AYODHYAಗೆ ಒಂದು ದರ್ಶನ ಮಾಡುವಂಥ ಯೋಗ ದೊರಕಿದ್ರೆ ಹೋಗಿ ಬಂದು ತಮ್ಮೆದುರಿಗೆ ಪ್ರಸ್ತುತಪಡಿಸ್ತೀನಿ. ನಮಸ್ಕಾರ. ಸಂಚಿಕೆ ಇಷ್ಟ ಇದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.